ಸರಿಮ ನಾನು ಹೊರಡ್ತೀನಿ ಎಲ್ಲರೂ ಇಲ್ಲೇ ಇದ್ದಾರೆ ನೀ ಅಲ್ಲಿ ಒಬ್ಬನೇ ಹೋಗಿ ಏನು ಮಾಡ್ತೀಯಾ ಇಲ್ಲಿ ಕೆನೋರ್ ಮುಖ ನೋಡ್ಕೊಂಡು ಅಲ್ಲಿ ನಾನು ಒಬ್ಬನೇ ಇರೋದು ಎಷ್ಟೋ ಮೇಲು ನಾ ಹೊರಡ್ತೀನಿ ಈ ಇರೋ ನಿಮಿಷ ಭೂಮಿ ಶ್ರವಣ್ ಹೊರಡ್ತಾನಂತೆ ಅಡಿಗೆ ಮನೆ ಪಾಯಸ ಇದೆಯಲ್ಲ ಅದನ್ನ ಒಂದು ಬಾಸಿಗೆ ಹಾಕಿಬಿಡೋ ಸರಿ ಅತ್ತೆ ಭೂಮಿ ಒಂದು ನಿಮಿಷ ಪಲ್ಲವಿಕಾ ಪಾಯಸನ ನೀವೇ ಒಂದು ಬಾಕ್ಸ್ ಈ ಅಜಿತ್ ಭೂಮಿ ಪಾಯಸ ತಂದ್ರೆ ಏನಾಗ್ತಿತ್ತು ಭೂಮಿ ಇವತ್ತಿಂದ ಕೆಲ್ಸಕ್ಕೆ ಹೋಗ್ತದೆ ಅದಕ್ಕೆ ನೋಡಕ್ ಚೆನ್ನಾಗಿದ್ದಾನೆ ಅಂತ ಅಜಿತ್ ನ ಅಥವಾ ನಿಮ್ಮಮ್ಮನ ಬಿಡ್ಸಕ್ಕೆ ದುಡ್ಡು ಬೇಕು ಅಂತ ದುಡ್ಡಿಗೆ ಆಸೆ ಪಟ್ಟು ಅವನ ಮದ್ಯಾಗ ಹೋಗ್ಸಿದ್ಯೋ ದುಡ್ಡಿಗೆ ಏನಾದರೂ ಆಸೆ ಪಟ್ಟಿದ್ಯಾ ಅಂದ್ರೆ ಅದನ್ನ ಬೊಗಳು ಎಷ್ಟು ದುಡ್ಡು ಬೇಕೆ ಅದನ್ನ ಬಿಸಾಕ್ತೀನಿ ಆದ್ರೆ ನನ್ನ ಅಜ್ಜಿತ್ನ ಬಿಟ್ಟು ತೊಲಗು ಈ ಭೂಮಿ ಪರ್ಮನೆಂಟ್ ಆಗಿ ಮನೆಯಿಂದ ಹೊರಗೆ ಹೋಗದೇ ಇದ್ರು ಅಟ್ಲೀಸ್ಟ್ ಕೆಲ್ಸಕ್ಕಾದ್ರು ತೊಲಗ್ತಾ ಇದ್ದಾಳಲ್ಲ ಸದ್ಯ ಅವಳ ಆಚೆ ಹೋಗಿ ಬರೋ ಗ್ಯಾಪ್ ಅಲ್ಲಿ ನನ್ನ ಅಜ್ಜಿತ್ಗೆ ಮತ್ತೆ ಹತ್ರ ಆಗಕ್ ಟ್ರೈ ಮಾಡ್ಬೋದು ಕೆಲಸ ಅಂದ್ರೆ ಅದೇ ಸ್ಟೇಷನ್ ಮುಂದೆ ಟೀ ಮಾರೋ ಕೆಲಸ ಮಾಡಿದ್ಲಾ ಆ ಕೆಲ್ಸಕ್ಕ ಹೌದಪ್ಪ ಅದೇ ಕೆಲಸ ನಿನ್ನ ಸ್ಟೇಷನ್ ಚಿಕ್ಕ ಕೆಲಸ ಇದು ಕೆಲವರಿಗೆ ಚಿಕ್ಕ ಕೆಲಸ ಅನ್ನಿಸ್ಬೋದು ಆದರೆ ಯಾವ ಕೆಲಸನೂ ಚಿಕ್ಕದಲ್ಲಪ್ಪ ಫೈವ್ ಸ್ಟಾರ್ ಹೋಟ್ಲಲ್ಲಿ ಐನೂರು ರೂಪಾಯಿ ಕೊಟ್ಟು ಕುಡಿಯೋ ಟೀಗಿಂತ ಭೂಮಿ ಮಾಡೋ ಟೀ ತುಂಬಾ ಚೆನ್ನಾಗಿರುತ್ತೆ ಹ್ಮ್ ಮಾತು ಬಂತು ಅಂತ ಹೇಳ್ತಿದ್ದೀನಿ ದಯವಿಟ್ಟು ಯಾರೂ ಬೇಸರ ಮಾಡ್ಕೋಬಾರ್ದು ಕಾನೂನು ಪ್ರಕಾರ ಬೇಕಿದ್ರೆ ನಾನು ಅಫಿಡವಿಟ್ ಕೊಡ್ತೀನಿ ಇವಳು ಮಾಡೋ ಟೀ ಯಾವ ಫೈವ್ ಸ್ಟಾರ್ ಹೋಟ್ಲ್ಗೂ ಕಮ್ಮಿ ಇರಲ್ಲ ನಿಜ ಅವಳು ಕೆಲ್ಸಕ್ಕೆ ಹೋಗ್ಲಿ ತೊಂದರೆ ಇಲ್ಲ ಆದ್ರೆ ಅವಳು ಇಷ್ಟು ಬೇಗ ಕೆಲ್ಸಕ್ಕೆ ಹೋಗ್ಬೇಕೇನೋ ಹ್ಞೂ ಮತ್ತೆ ಮನೇಲಿದ್ ನಾನೇನ್ ಮಾಡ್ಲಿ ಮದುವೆಗೆ ಅಂತ ಸ್ವಲ್ಪ ದಿನ ರಜಾ ತೊಗೊಂಡಿದ್ರು ಈಗ ನಾನು ಡ್ಯೂಟಿಗೆ ಹೋಗ್ತಾ ನಾನು ಆ ರೀತಿ ಅವಳು ಕೆಲ್ಸಕ್ಕೆ ಹೋಗ್ತಾ ಅಷ್ಟೇ ಅಜಿತ್ ದೇವರ ಮನೆ ಮನೆ ಕನ್ನದ ಸೊಸೆಯಿಂದ ಕೆಲ್ಸಕ್ಕೆ ಹೋಗಲ್ಲ ಅದು ನಂಗೆ ಇಷ್ಟ ಆಗಲ್ಲ